ಹಿರಿಯೂರು ಮತ್ತು ಚಿತ್ರದುರ್ಗ ಹೈವೇನಲ್ಲಿ ಟೋಲ್ ಇದೆ. ಆ ಟೋಲು ಎಡಭಾಗದಲ್ಲಿ ಶ್ರೀ ಸಾಯಿಬಾಬಾರವರ ತುಂಬ ಅದ್ಭುತವಾದ ದೇವಸ್ಥಾನ ಇದೆ. ಎಲ್ಲ ಬಂಡೆ ಕಲ್ಲುಗಳ ಥರ ತುಂಬ ಡಿಸೈನ್ ಮಾಡಿ ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಅದರಲ್ಲೂ ತುಂಬ ವಿಗ್ರಹ ಅಂತೂ ತುಂಬ ಅದ್ಭುತವಾದ ವಿಗ್ರಹ ಇದೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಯಾರಾದರೂ ಆ ಕಡೆ ಹೋದರೆ ಸೊ ನೋಡಿ, ತುಂಬ ದೊಡ್ಡ ವಿಗ್ರಹವನ್ನು ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ. ಒಳಗಡೆ ಗುಹೆ ಥರ ಹೋಗಲಿಕ್ಕೆ ಎಲ್ಲ ಮಾಡಿದ್ದಾರೆ ನೋಡಿ. ಎಲ್ಲ ಕಲ್ಲು ಬಂಡೆ ಥರ ಕೆತ್ತನೆ ಥರ ಮಾಡಿದ್ದಾರೆ, ಎಲ್ಲ ಕಲ್ಲಲ್ಲಿ ಮಾಡಿರೋ ಥರ ಇದೆ. ಸೊ ಹೈವೇ ಪಕ್ಕದಲ್ಲೇ ಬರುತ್ತೆ. ಸೊ ಹೋಗ್ತಾ ಗುಹೆ ಒಳಗಡೆ ಹೋಗೋ ಥರ ಕೂಡ ಮಾಡಿದ್ದಾರೆ. ತುಂಬಾ ಅದ್ಭುತವಾದ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಶಿರಡಿ ಸಾಯಿಬಾಬಾ ರವರ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಸೊ ಮೆಟ್ಲ ಮೇಲ್ಗಡೆ ಹೋಗಿ ಆ ಮೇಲ್ಭಾಗದಲ್ಲಿ ಸೊ ವಿಗ್ರಹವನ್ನು ಮಾಡಿರ್ತಕ್ಕಂಥದ್ದು. ತುಂಬ ಚೆನ್ನಾಗಿದೆ. ಸೊ ಆ ವಿಗ್ರಹದ ಮುಂದೆ ನಂದಿ ವಿಗ್ರಹವನ್ನು ಕೂಡ ಇಟ್ಟಿರ್ತಕ್ಕಂಥದ್ದು. ನಂದಿ ವಿಗ್ರಹ ಅಂತೂ ತುಂಬ ಚೆನ್ನಾಗಿ ಮೂಡಿಬಂದಿದೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ವಿಗ್ರಹ ಅಂತೂ ತುಂಬ ಅದ್ಭುತವಾದ ವಿಗ್ರಹವನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಶ್ರೀ ಶಿರಡಿ ಸಾಯಿಬಾಬಾರವರ ವಿಗ್ರಹ ನೋಡಿ. ಸೊ ಆ ಭಾಗದಲ್ಲಿ ಯಾರಾದರೂ ಹೋದರೆ ದಯಮಾಡಿ ನೋಡಿ. ಹೈವೇ ಪಕ್ಕದಲ್ಲೇ, ಆ ಟೋಲ್ ಪಕ್ಕದಲ್ಲೇ ಬರುತ್ತೆ. ತುಂಬ ಚೆನ್ನಾಗಿರ್ತಕ್ಕಂಥ ದೇವಸ್ಥಾನ. ಹೋಗಿ ಆಶೀರ್ವಾದವನ್ನು ಪಡೀರಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.